ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ಗಣೇಶ ಚತುರ್ಥಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗಣೇಶ ಚತುರ್ಥಿಯ ಪೂಜೆಯನ್ನು ನಾವು ಎಷ್ಟು ಗಂಟೆಗೆ ಮಾಡ್ಕೋಬೇಕು ಅಂತಂದರೆ, ಆರನೇ ತಾರೀಕು ತದಿಗೆ ದಿವಸ ಸಂಜೆ ಮೂರುವರೆ ಮೇಲೆ ಚೌತಿ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ನೀವು ಏಳನೇ ತಾರೀಕು ಶನಿವಾರ ಆದಷ್ಟು ಒಂಬತ್ತು ಗಂಟೆ ಒಳಗಡೆನೆ ಪೂಜೆಯನ್ನು ಮುಗಿಸ್ಕೊಂಡ್ರೆ ಉತ್ತಮ ಅಂತ ಹೇಳ್ತೀನಿ. ಒಂದೂವರೆ ಮೇಲೆ ಪೂಜೆಯನ್ನು ಮಾಡೋದಕ್ಕೆ ಹೋಗಬೇಡ್ರಿ. ಹನ್ನೊಂದು ಗಂಟೆಗೂ ಪೂಜೆ ಮಾಡ್ಕೋಬೋದು. ಆದಷ್ಟು ಒಂಬತ್ತು ಗಂಟೆ ಒಳಗಡೆನೆ ಪೂಜೆ ಮಾಡಿಕೊಂಡ್ರೆ ಒಳ್ಳೆಯದು. ಒಂಬತ್ತು ಗಂಟೆ ಹದಿಮೂರು ನಿಮಿಷದಿಂದ ನಮಗೆ ರಾಹುಕಾಲ ಶುರುವಾಗುತ್ತೆ. ಅದಕ್ಕೋಸ್ಕರ ಅಷ್ಟರೊಳಗೇ ಗಣಪತಿ ಪೂಜೆಯನ್ನು ನೀವು ಮಾಡ್ಕೋಬೋದು. ಇನ್ನು ಚಿತ್ತ ನಕ್ಷತ್ರ, ಬ್ರಹ್ಮಯೋಗ, ಭದ್ರಕರಣದಲ್ಲಿ ನಾವು ಗಣೇಶ ಚತುರ್ಥಿಯನ್ನು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ಅವತ್ತಿನ ದಿವಸನೇ ನೀವು ಸಂಜೆ ಐದು ನಲವತ್ತೈದರ ಒಳಗಡೆನೆ ನೀವು ಗಣೇಶ ಗೌರಿಯನ್ನು ವಿಸರ್ಜನೆಯನ್ನು ಮಾಡ್ಕೋಬೋದು. ಇನ್ನು ಸಂಕಲ್ಪ, ಗೌರಿಯ ಸಂಕಲ್ಪ ಹೇಳಿದ್ದೀನಲ್ಲ, ಅದೇ ಥರನೇ ಕೊನೆಯದಾಗಿ ಸ್ವರ್ಣಗೌರಿ ದೇವತಾ ಪ್ರೀತ್ಯರ್ಥಂ ಅಂತ ಹೇಳ್ಕೊಂಡ್ವಲ್ಲ, ಶ್ರೀ ವರಸಿದ್ಧಿ ವಿನಾಯಕ ದೇವತಾ ಪ್ರೀತ್ಯರ್ಥಂ ಅಂತ ಹೇಳ್ಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೋಬೇಕು. ಇನ್ನು ಕಳಸ ಪೂಜೆ ಹೇಳಿದ್ನಲ್ಲ, ಅದೇ ಥರನೇ ಕಳಸ ಪೂಜೆಯನ್ನು ಮಾಡಿಕೊಂಡು ಗಣಪತಿಯನ್ನು ಒಂದು ಅಕ್ಕಿಯಲ್ಲಿ ಕೂಡಿಸ್ಬೇಕು. ನಿಮ್ಮ ಮನೆಯಲ್ಲಿ ಗಣೇಶ ಮೂರ್ತಿಯನ್ನು ತಂದು ಪೂಜೆ ಮಾಡೋ ಪದ್ಧತಿ ಇದ್ದರೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಗಣೇಶನನ್ನು ತಂದು ಪೂಜೆ ಮಾಡಿರಿ. ಪದ್ಧತಿ ಇಲ್ಲ ಅಂತ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಹಾಗಾಗಿ ಬೆಳ್ಳಿಯ ಗಣಪ ಇದ್ದರೆ ಬೆಳ್ಳಿಯ ಗಣಪನನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಷೋಡಶೋಪಚಾರ ಪೂಜೆ ಆಗಬೇಕು. ಆಹ್ವಾನ ಮಾಡಿಬಿಟ್ಟು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೀಠ ಪೂಜೆಯನ್ನು ಮಾಡಿಕೊಂಡು ಯಜ್ಞೋಪವೀತವನ್ನು ಹಾಕಬೇಕು. ಅಂದರೆ ಜನಿವಾರ ಮೂರು ಎಳೆ ಜನಿವಾರವನ್ನು ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಗಣಪತಿಗೆ ಹಾಕಬೇಕು. ಗಣಪತಿಯನ್ನು ಕೂಡಿಸಿ ಆಸನವನ್ನು ಕೊಟ್ಟು ಪಾದ್ಯ ಅರ್ಘ್ಯ ಆಚಮನವನ್ನು ಕೊಟ್ಟು ಗಣಪತಿಯ ಪೂಜೆಯನ್ನು ಮಾಡ್ಕೋಬೇಕು. ಇಪ್ಪತ್ತೊಂದು ಇಪ್ಪತ್ತೊಂದು ಗರಿಕೆಯನ್ನು ಪೂಜೆ ಮಾಡ್ಬೋದು, ಅಥವಾ ನೂರ ಎಂಟು ಗರಿಕೆಯನ್ನು ಇರಿಸಿ ಪೂಜೆಯನ್ನು ಮಾಡ್ಬೋದು. ಎಲ್ಲ ವಿಧವಾದಂಥ ಪತ್ರೆ ಪುಷ್ಪಗಳಿಂದ ಪೂಜೆ ಮಾಡ್ಬೋದು. ಇನ್ನು ಗಣಪತಿಗೆ ಪಂಚಾಮೃತ ಅಭಿಷೇಕವನ್ನು ಸಹ ಮಾಡ್ಬೋದು. ಗಂಧ, ಅಕ್ಷತೆ, ಗೆಜ್ಜೆ ವಸ್ತ್ರ, ಇಪ್ಪತ್ತೊಂದು ಎಳೆ ಗೆಜ್ಜೆ ವಸ್ತ್ರವನ್ನು ಇರಿಸಿ ಗಣಪತಿಗೆ ಪೂಜೆಯನ್ನು ಮಾಡ್ಕೋಬೇಕು. ಇನ್ನು ಅಷ್ಟೋತ್ತರವನ್ನು ಹೇಳಿ ಎಲ್ಲ ವಿಧವಾದಂಥ ಪತ್ರೆ ಪುಷ್ಪಗಳನ್ನು ಏರಿಸಿ ಪೂಜೆ ಮಾಡ್ಕೊಳ್ಳೋದು. ಆಮೇಲೆ ಧೂಪ ದೀಪ ಆರತಿಯನ್ನು ಮಾಡಿ ತಾಂಬೂಲ ದಕ್ಷಿಣೆ ಸಮೇತ ಹಣ್ಣು ಕಾಯಿ ನೈವೇದ್ಯ ಮಾಡಿ, ಆಮೇಲೆ ನೀವು ಕಡುಬು ಮಾಡಿದರೆ ಇಪ್ಪತ್ತೊಂದು ಕಡುಬು ಅಥವಾ ಇಪ್ಪತ್ತೊಂದು ಮೋದಕವನ್ನು ಮಾಡಿ ಗಣಪತಿಗೆ ನೈವೇದ್ಯವನ್ನು ಮಾಡೋದು. ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಗಣಪತಿಯ ಪೂಜೆಯನ್ನು ಮುಗಿಸೋದು. ನೀವು ಯಾವಾಗ ಗಣಪತಿಯನ್ನು ವಿಸರ್ಜನೆ ಮಾಡ್ತೀರೋ ಆವಾಗ ನೀವು ಪುನಃ ಪೂಜೆಯನ್ನು ಮಾಡಿಕೊಂಡು ಗಣಪತಿ ವಿಸರ್ಜನೆಯನ್ನು ಮಾಡಬೇಕು. ಗೌರಿಗೂ ಅಷ್ಟೇ ಪುನಃ ಪೂಜೆ ಮಾಡಿಕೊಂಡು ಅರಿಶಿನ ಕುಂಕುಮವನ್ನು ಏರಿಸ್ಬಿಟ್ಟು ನೀವು ಪೂಜೆಯನ್ನು ಮಾಡ್ಕೊಂಡು ಆದಮೇಲೆ ಆರತಿ ಮಂಗಳಾರತಿ ಎಲ್ಲ ಮಾಡಿ ಗಣಪತಿ ಅಥವಾ ಗೌರಿಯನ್ನು ಬಲಭಾಗಕ್ಕೆ ಕದಲಿಸ್ಬಿಟ್ಟು ಸ್ವಲ್ಪ ತಿರುಗಿಸಿ ಕದಲಿಸ್ಬಿಟ್ಟು ನೀವು ವಿಸರ್ಜನೆಯನ್ನು ಮಾಡ್ಕೋಬೋದು. ನಾನು ಸಾಧ್ಯವಾದರೆ ಗೌರಿ ಗಣೇಶ ವಿಸರ್ಜನೆಯ ವಿಡಿಯೋವನ್ನು ಹಾಕ್ತೀನಂತೆ. ಮನೆಯಲ್ಲಿ ವಿಸರ್ಜನೆ ಮಾಡೋರಾದರೆ ಒಂದು ಶುದ್ಧವಾದಂಥ ನೀರನ್ನು ತುಂಬಿಸಿ ಇಟ್ಕೊಂಡು ಅದರೊಳಗೆ ಮೂರು ಬಾರಿ ಗಣೇಶನನ್ನು ಗೌರಿಯನ್ನು ಅದ್ದುಬಿಟ್ಟು ಒಳಗಡೆ ಮುಣುಗಿಸಿ ಇಟ್ಬಿಡೋದು. ಅದನ್ನು ಗಿಡಗಳಿಗೆ ಹಾಕೋಬೋದು. ಬೆಳಗ್ಗೆ ನೀವು ಗೌರಿ ಪೂಜೆ ಆದ ದಿನ, ಆಮೇಲೆ ಗಣಪತಿ ಪೂಜೆ ಮಾಡಿದ ದಿವಸ ಸಂಜೆ ಹೊತ್ತಲ್ಲಿ ಗಣಪತಿ ಮತ್ತು ಗೌರಿಯ ಕಥೆಯನ್ನು ಓದ್ಕೋಬೋದು. ಇನ್ನು ಶಮಂತಕ ಉಪಾಖ್ಯಾನ ಅಂತ ಪುಸ್ತಕ ಸಿಗುತ್ತಲ್ಲ, ಅದನ್ನು ಸಹ ನೀವು ಓದ್ಕೋಬೋದು. ಆಮೇಲೆ ಚಂದ್ರದರ್ಶನ ಮಾಡಿದ ಅಪರಾಧ ಪರಿಹಾರಕ್ಕಾಗಿ ಒಂದು ಮಂತ್ರ ಇದೆ, ಅದನ್ನು ನಾನು ಪೋಸ್ಟ್ ಮಾಡ್ತೀನಂತೆ. ಹೋದ ವರ್ಷವೂ ಹೇಳಿದ್ದೆ, ಗೌರಿಯ ಕಥೆಯನ್ನು ಹೇಳಿದ್ದೆ ಅನಿಸುತ್ತೆ. ಸಾಧ್ಯವಾದರೆ ಲಿಂಕ್ ಶೇರ್ ಮಾಡ್ತೀನಿ, ನೋಡ್ಕೊಳ್ರಿ. ಸಾಧ್ಯವಾದಷ್ಟು ಎಲ್ಲರೂ ಕಥೆಯನ್ನು ಕೇಳ್ರಿ ಅಂತ ಹೇಳ್ತೀನಿ. ಹೀಗೆ ಶ್ರದ್ಧಾಭಕ್ತಿಯಿಂದ ಗೌರಿ ಗಣೇಶ ಹಬ್ಬವನ್ನು ಎಲ್ಲರೂ ಆಚರಣೆಯನ್ನು ಮಾಡಿರಿ. ನಿಮಗೆ ಗೌರಿ ಮತ್ತು ಗಣಪತಿಯ ಅನುಗ್ರಹ ಆಗಲಿ ಅಂತ ನಾನು ಬೇಡ್ಕೊತ, ಮತ್ತು ನಾನು ಪೂಜೆ ಮಾಡುವಾಗ ನಿಮ್ಮೆಲ್ಲರ ಪರವಾಗಿ ನಾನು ಗೌರಿ ಗಣೇಶನಲ್ಲಿ ಬೇಡ್ಕೊತೀನಿ. ನಾನು ಮಾಡಿದಂಥ ಪೂಜೆ ವಿಡಿಯೋ ಸಹ ನಿಮಗೆ ಶೇರ್ ಮಾಡ್ತೀನಂತೆ. ಒಬ್ಬರು ವೀವರ್ ಕೇಳಿದ್ದಾರೆ, ನೀವು ಗಣಪತಿ ಹೋದ ವರ್ಷದ್ದು ಇದು ಫೋಟೋ ನೋಡ್ತಾ ಇದ್ದೀರಲ್ವ, ಇದು ಹೋದ ವರ್ಷ ಪೂಜೆದು, ನಿಮ್ಮ ವಿಡಿಯೋ ಹಾಕಿ ನಮಗೆ ಪೂಜೆದು ಅಂತ. ಸಾಧ್ಯವಾದಷ್ಟು ವಿಡಿಯೋ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.